ರೀ, ನಮ್ ಊರಾಗಿನ ಎರಡ್ ಅಣ್ಣಗಳು ಮನಿ ಮಠ ಬಂದ್ ಜಗಳ ಮಾಡಾಕತ್ತಾರ್ರಿ.
ಯಾಕೆ, ಎದ್ರ ಸಂಬಂಧ ಜಗಳತ್ತ? ಏನ್ರ ಅಂದಿ ಏನ ಅವ್ರಿಗೆ?
ನಾ ಏನ್ ಅನ್ಲಿ ರೀ?
ಮತ್ ಜಗಳ ಎದಕ್ ಮಾಡ್ತಾರ ಸುಮ್ ಸುಮ್ನ? ತೆಲಿಗಿಲಿ ಕೆಟ್ಟ ಚೆನ್ನವಕ್ಕ.
ಅದರಿ ಗೇಮಿಂದ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ನಲ್ಲ, ನಮ್ ಊರಾಗಿನ ಅಣ್ಣಗಳು ಒಬ್ಬವ 2000 ರೂಪಾಯಿ ಕಳ್ಕೊಂಡಾನಂತ, ಒಬ್ಬವ 1500 ಕಳ್ಕೊಂಡಾನಂತ. ಈಗ ನನಗ್ ಹಾಕ ಅನ್ನಕತ್ತಾರ ಅವ್ರು.
ಹೊಲಕ್ ಹೋಗೋ ಮುಂದೆ ನಿನಗೆ ಏನ್ ಹೇಳಿದೆ? ಗಿನಿಗ್ ಹೇಳ್ದಂಗೆ ಹೇಳಿದೆ, ಇಂಥವೆಲ್ಲ ಬೇಡ, ಹಳ್ಳಿ ಅಂತ ಚಲೋ ಅಲ್ಲ ಅಂತೇಳಿ. ನೀ ನಾ ಶಾನೆ ನಾ ಶಾನೆ ಅನ್ಕೋತ ಅದು ಅಟ್ ಬರ್ತಾವ್ರಿ ಇಟ್ ಬರ್ತಾವ್ರಿ, ಅದನ್ನ ಆಡ್ರಿ ಇದನ್ನ ಆಡ್ರಿ ಅಂದಿ. ಕೇಳ್ತೆ ನನ್ನ ಮಾತೊಂದ್ ತಡಗ್ರ. ಈಗೇನ ಬಾ ಸಿಟಿಗ್ಯಾರ ಏನವ್ರ?
ಹ್ಞೂ ರೀ, ಗಲ ಗಲ ಬಾಯ್ ಮಾಡ್ಕೊಂತ ಹೋಗ್ಯಾರ್ರಿ.
ಯಾಕ್ ಬೇಕಾ ನಿನಗ? ಸುಮ್ನೆ ಯಾವ್ರ ಚಂದ ಅನ್ಸಿದ್ರು ಪಿಕ್ಚರ್ ಆಡಿಗೆ ಅದಕ್ಕೆ ಅದಕ್ಕೆ ವಿಡಿಯೋ ಮಾಡ್ತೀವಿ ಮಾಡ್ಕೋತಿರು. ಅದನ್ನೆಲ್ಲ ಬಿಟ್ಟು ಅದನ್ನ ಆಡ್ರಿ ಇದನ್ನ ಆಡ್ರಿ ಅಂತ ಮಂದಿ ತಲೆ ಕೆಡಿಸಿದಂದ್ರ ಮಂದಿ ಮೊದ್ಲ ಖಾಲಿ ಕೂತೈತಿ, ರೊಕ್ಕ ಇಲ್ಲ ಒಬ್ಬರ್ ತೇಕು. ಅಂತದ್ರಾಗ ನೀ ಕುತ್ತಲ್ಲೇ ರೊಕ್ಕ ಗೆಲ್ರಿ ಅದನ್ನ ಮಾಡ್ರಿ ಇದನ್ನ ಮಾಡ್ರೈತಿ, ಮಂದಿ ನಂಬಿಕೆ ಇಟ್ಟು ರೊಕ್ಕ ಹಾಕಿರ್ತೈತಿ. ಮತ್ ಇದ್ ರೊಕ್ಕ ಕಳ್ಕೊಂಡ್ಮ್ಯಾಗ ಮಂದಿಗೆ ಸಿಟ್ಟು ಬರುದಿಲ್ಲೇನ?
ಕಂಪ್ನಿಯವ್ರ ಹಂಗ ಹೇಳಿರ್ತಾರ್ರಿ, ನಾವ್ ಮಾಡಿರ್ತೀವಿ. ಅವ್ರ ನಮ್ ಮನಿ ಮಠ ಬಂದ್ರ ನಾವೇನ್ ಮಾಡೋಣ?
ನಾಳೆ ಕುತ್ತಿಗೆ ಬಂದ್ಮ್ಯಾಗ ಕಂಪ್ನಿಯವ್ರೇ ನಮ್ಮ ಮನಿ ಬಾಗಲ್ ತಕ ಸಮಾಧಾನ ಮಾಡಕ್ ಬರ್ತಾರೆ, ಇಲ್ಲ ರೊಕ್ಕ ಕಳ್ಕೊಂಡವ್ರ ಮನಿಗ್ ಬಂದ್ ರೊಕ್ಕ ಕೊಟ್ಟು ಹೋಗ್ತಾರ? ಏನಿಲ್ಲ, ನಿನ್ ವಿಡಿಯೋ ಮಂದಿ ನೋಡ್ತಾರ ಅಂತೇಳಿ ನಿಂಗೆ ಸ್ವಲ್ಪ ರೊಕ್ಕ ಕೊಡ್ತಾರ, ನಿನ್ ನಡ್ಬರ್ಕ್ ಸಿಗಿಸಿಡೋರ ಅವ್ರು. ಯಾ ಕಂಪ್ನಿಯೋ ಏನು ಸುದ್ದಿಯೋ.
ನೀವ್ ತೀರಾ ಅಂಜಿಗೆ ಹಾಕ್ಬ್ಯಾಡ್ರಿಪ್ಪ. ಆ ಮುಂಜಾನೆ ಎರಡ್ ಹುಡುಗರು ಬಂದಿದ್ವಲ್ಲ, ಅವ್ರಿಗ್ ನೀವ ಏನ್ ತಿಳಿಸಿ ಹೇಳ್ರಿ.
ಏನ್ರ ಸಣ್ಣ ಪುಟ್ಟ ಜಗಳಿದ್ರೆ ತಿಳಿಸಿ ಹೇಳ್ಬೋದಲ್ಲಿ. ಈಗ ಅವ್ರ ರೊಕ್ಕ ಕಳ್ಕೊಂಡಾರ, ಅವ್ರ ರೊಕ್ಕ ಕೊಡ್ತಕ ಅವ್ರ ಗಪ್ ಆಗೋದಿಲ್ಲ. ಇದೊಂದ್ಸಲ ಅವ್ರ ರೇಟ್ ಕಳ್ಕೊಂಡಾರ ಅಟ್ ರೊಕ್ಕ ನಾ ಕೊಡ್ತೀನಿ, ಇನ್ನೇಮ್ ಇಂಥದ್ ಮಾಡಕ್ ಹೋಗ್ಬೇಡ.
ಆತ್ ಹಂಗ ಮಾಡ್ರಿ. ಹೆಂಗೂ ಕಂಪ್ನಿಯವ್ರ ನಂಗ್ 10,000 ರೂಪಾಯಿ ಕೊಟ್ಟಾರ, ಅದ್ರಾಗ 1,000 ರೂಪಾಯಿ ಹೋದ್ರ ಹೋಗ್ಲಿ, ನಮ್ ಮನಿ ಮಠ ಬರ್ಲಿಲ್ಲ ಅಂದ್ರ ಅಷ್ಟ ಸಾಕು.
ಕಂಪ್ನಿಯವ್ರು 10,000 ರೂಪಾಯಿ ಕೊಟ್ರ ನಂಬಿಕೆ ಮ್ಯಾಗ ಧೈರ್ಯದಿಂದ ಇರಾಕ್ ಹೋಗ್ಬೇಡ. ನಾಳೆ ಯಾರ 1,000 ರೂಪಾಯಿ ಆಡಲಿ 10,000 ರೂಪಾಯಿ ಆಡಿದ್ರ, 10,000 ರೂಪಾಯಿ ಆಡಲಿ ಲಕ್ಷ ರೂಪಾಯಿ ಆಡಿದ್ರ, ಹೊಲ ಮನಿ ಮಾರ್ಕೊಂಡು ಬೀದಿಗೆ ಬಂದ್ ಜೀವಕ್ಕೇನ್ರ ಹೆಚ್ಚಕ ಮಾಡ್ಕೊಂಡ್ರ ನಮ್ಗೆ ಎಷ್ಟ್ ಕುತ್ತಿಗೆ ಬರ್ತೈತಿ ಗೊತ್ತೈತೇನ? ಇದಿನ ಮಾಡಕ್ ಹೋಗ್ಬೇಡ, ನೀನ್ ದುಡಿದಾಗ್ಲಿಕ್ಕ ಮನ್ಯಾಗಿರು.
ಮಂದಿಕಿಂತ ನನ್ ಗಂಡನ್ ಕಿರಿಕಿರಿನ ಜಾಸ್ತಿ ಆಗೈತಿ. ಆತ್ ತಗೋರಿ, ನೀವ್ ಹೇಳ್ದಂಗ ಮಾಡಣ.
ಹಿಂಗಂದ್ ಮತ್ ಅದ ಮಾಡಕ್ ಹೋಗ್ಬೇಡ. ಮನಿ ತಕ ಬಂದಿದೆ ಅಂದ್ರಲ್ಲ, ಯಾವ ಹುಡುಗರು ಅವು?
ಸಂಗು ಅಣ್ಣ ಒಬ್ಬ ರೀ, ರಾಜು ಅಣ್ಣ ಒಬ್ಬ.
ಆ ಹುಡುಗರು ಹಂಗಲ್ಲ, ಆತ ನಾ ಹೇಳ್ಕೊತ್ನಳ. ನಡಿ ಒಳ ನಡಿ. ಊರ್ ಮಂದಿನ ಉಗುಳಾಕತೈತಿ ನಿನಗ ಕಂಪ್ನಿದವ್ರು ರೊಕ್ಕ ಕೊಡ್ದೋ ತಟ್ಟಿರ್ಲಿ, ಆದ್ರ ಊರಾಗ ಮಂದಿ ನನ್ನ ಕಡೆ ಬಳ ಮಾಡಿ ಮಾತಾಡಕತೈತಿ. ಇನ್ ಮುಂದೆ ಫೋನ್ ಬೇಡ, ಫೋನಿನ ಉಸಾಬ್ರನ ಬೇಡ, ಸಂಕದಾಗ ಇಟ್ಟು ಬಿಡೋದನ್ನ.
ಅಯ್ಯ, ಮಂದಿ ಹೆಂಗಿದ್ರು ಅಂತಾರ ಬಿಡ್ರಿ. ಆ ಪ್ರಮೋಷನ್ ವಿಡಿಯೋ ಮಾಡಿನ 2-3 ಲಕ್ಷ ರೂಪಾಯಿ ಇಟ್ಟನಿ.
ಸಂಗೀತ, ವರ್ಷ ಪೂರ್ತಿ ಹೊಲ್ದಾಗ ದುಡಿದ್ರು ಖರ್ಚು ಹೋಗಿ 50-60 ಸಾವಿರ ರೂಪಾಯಿ ಉಳಿಬೇಕಂದ್ರ ಒದ್ದಾಡ್ತೀವಿ. ಅಂತದ್ರಾಗ ನೀವು ವಿಡಿಯೋ ಮಾಡ್ಕೋತ ಮಾಡ್ಕೋತ 2-3 ಲಕ್ಷ ರೂಪಾಯಿ ಮಾಡಿ ಯಾರು ಉಪಕಾರಕ್ಕೆ ಮಾಡಿ? ಅದು ಅಲ್ದ ನೀ ಮಾಡಿದ ಒಬ್ರಿಗಾರ ಉಪಯೋಗ ಆಗೈತೆ?
ಏ ಮತ್ತ ಮಂದಿದ ಮಾತಾಡ್ತಿರಲ್ಲ, ಇನ್ನೊಂದ್ 2-3 ಲಕ್ಷ ರೂಪಾಯಿ ಆದ್ರ ಒಂದ್ ದೊಡ್ಡ ಮನಿನ ಕಟ್ಬೋದ್ ನಾವು.
ಊರ್ ಮಂದಿನ ಉಗುಳಿ ಉಪ್ಪು ಕಟ್ಟಾಕತೈತಿ. ಅಂತದ್ರಾಗ ದೊಡ್ಡ ಮನ್ಯಾಗ ಯಾವ ಸುಖಕ್ಕಾಗಿರ್ಬೇಕ, ಯಾರ ಸುಖ ಸಮುದ್ರ ಇರ್ಬೇಕ?
ರೀ, ನಾವ್ ಚಂದ ಇದ್ರ ಎಲ್ಲಾರು ಬರ್ತಾರ, ನಮ್ಮ ಹತ್ರ ಏನಿಲ್ಲ ಅಂದ್ರ ಯಾರು ಬರಂಗಿಲ್ಲ.
ಅದು ಬರಬರಿನಾ? ನೀ 2-3 ಲಕ್ಷ ರೂಪಾಯಿ ಮಾಡಿ ನಿಂತಿ, ನಾಳೆ ಇನ್ನೊಂದು 2-3 ಲಕ್ಷ ರೂಪಾಯಿ ಮಾಡಿ ಒಂದ್ ಮನಿ ಮಾಡಿದ್ದೆ ಅಂದ್ರ ಮಂದಿ ಕಣ್ಣು ಕೆಂಪಾಗುವ. ಅವಾಗ ಮನಿ ತಕ ಜಗಳಕ್ ಬಂದ್ರಂದ್ರ ಅಂಗೀಶ್ ಮಾತಾಡೋರ, ಮನಿ ತಕ ಬಂದ ಬಳ್ ಮಾಡಿ ಚಂದ ಮಂದಿ ಮನಿ ಮುರ್ದ ಇಂಥ ಮನಿ ಮಾಡ್ಕೊಂಡ್ರತ್ ನಮಗಂದ್ರ ಏನ್ ಉಳಿತಲ್ಲ ಮರ್ಯಾದೆ?
ಮಂದಿ ಮನಿ ಮಠ ಬರ್ಲಿ, ನಾ ಮಾತಾಡ್ತೇನಿ. ನೀವ್ ಯಾಕೆ ಎದಿ ಹೊಡ್ಕೋತೀರಿ?
ಏನ್ ಮಾಡ್ತಿ ನೋಡ, ನನಗಂತ್ರ ಸಾಕೈತಿ. ನಾ ಹೇಳಿದ್ದು ನಿನಗ್ ತಿಳಿಯಲ್ದು, ನೀ ಹೇಳಿದ್ದು ಮಂದಿಗೆ ತಿಳಿವಲ್ದು.
ಮಂದಿ ಮೊದ್ಲಿನಂಗ ಹೈರಾಣ ಆಗಲ್ರಿ, ತಲಿ ಓಡ್ಸಿ ಜೀವನ ಮಾಡ್ತಾರ.
ಅದು ಸಿಟ್ಯಾಗ ಚಂದ, ಹಳ್ಳ್ಯಾಗ ಹೆಂಗ್ ಚಂದ ಅನಸ್ತತಿ? ಹಳ್ಳ್ಯಾಗ ಗೋಳಿ ಬಿದ್ದಾಗ ಆಳ್ ಒಂದ್ ಕಲ್ಲು ಹೋಗ್ಯವ್ರ ನಮಗ್ ಚಲೋ ಆಗತೈತಿ ಅಂದ್ರ ಹೆಂಗ್ ಬೇಕಾದಂಗ ಮಾತಾಡೋರ. ಇಲ್ಲಿದಿಲ್ಲ ಸಂಗು ರಾಜುನ ಸಿಟ್ಟಿಗೇರಿ ಹೆಂಗ್ ಬೇಕಾದಂಗ ಮಾತಾಡಿದ್ರು. ನನ್ಕಿ ಸಣ್ಣೋರು ಸಣ್ಣ ಸಣ್ಣ ಹುಡುಗರ ಕೈಲಿ ಅನ್ಸೋ ಪರಿಸ್ಥಿತಿ ಬತ್ ನೋಡು.
ನಿನಗಂದಾರ ತಡಿ ಹೋಗ್ ಮಾತಾಡ್ತೇನಿ, ಅವ್ರದೇನ್ ತಿಂದಿದ್ದ ಉಂಡಿದ್ದ.
ತಡೀಲಿ, ನಾ ಎಲ್ಲಾ ತಿಳಿಸಿ ಹೇಳಿ ಬಂದೀನಿ. ಮತ್ ಹೋಗಿ ಜಳ ತಕೊಳಕೇನೀಗ ಹೋಗ್ಬೇಡಿರು.
ನಿಮಗಂದಾರ ಅಂದ್ರ ನನಗ್ ಸಹಿಸ್ಕೊಳಕ್ ಆಗೋದಿಲ್ರಿ, ನಾ ಹೋಗ್ ಮಾತಾಡೇ ಬರ್ತೇನಿ ಈಗ.
ಬ್ಯಾಡ, ಏ ನನ್ ಮಾತು ಕೇಳ. ಈಕಿನೂ ಆಕಿನ ಅವರು ಅವ್ರ ಏನಾಕೈತಿ ಯಾರಿಗೆ ಗೊತ್ತ.
ಹಾಯ್ ಫ್ರೆಂಡ್ಸ್, ಈ ಆಪ್ ಇಂದ ಯಾವ್ದೇ ತರ ಮೋಸ ಇಲ್ಲ, ನೀವ್ ಆರಾಮಾಗಿ ಮನ್ಯಾಗ ಕುತ್ಕೊಂಡು ದುಡಿಬೋದು.
ಲೇ
ಇನ್ನೊಂದ್ ಚೂರ್ ಇತ್ತು ಪ್ರಮೋಷನ್, ಅಡ್ ಬಂದ್ಬಿಟ್ರಿ ನೋಡ್ರಿ.
ಅದನ್ನ ನೋಡೆ ನಮ್ಮ ಊರಾಗ ಒಂದಿಬ್ರು ಹುಡುಗರು ರೊಕ್ಕ ಕಟ್ಟಿ ಹಾಳಾಗ್ಯಾವ. ಮತ್ ಇದನ್ನೇನ್ ತೆಗದಿ? ಬ್ಯಾಡ ಬೇಡ, ಇವೆಲ್ಲ ಮಾಡಕ್ ಹೋಗ್ಬೇಡ. ಅದ್ರಿಂದ ಏನ್ ಕಮ್ಮಿ ಬಿದ್ದೈತಿ ನಮಗ?
ಅದ್ರಿಂದ ಏನ್ ಕೊರತೆ ಆಗೈತ್ ನಮಗ? ಅದ 10-20 ಸಾವಿರ ಆದ್ರ ಬೇರೆ ಕಡೆ ಹೋಗಿ ದುಡಿಬೇಕ್ ನಾವು ತಿಂಗಳಾನ್ಗಟ್ಲೆ.
5,000 ಕೊಡಲ್ಯಾಕ ಮೈ ಮುರ್ ದುಡಿದ್ರ ಸ್ವಲ್ಪ ಹೊಟ್ಟಿಗೆ ಹತ್ತೈತಿ. ಇದು ಏನೂ ದಂಡಿಗೆ ಹತ್ತೋದು ಆಗದಲ್ಲ ಇದು.
ನೀವಂತ್ರು ಮನಿ ಕಟ್ಸಂಗಿಲ್ಲ, ನನಗಂತ್ರು ಮನಿ ಕಟ್ಬೇಕ ಅನ್ನೋದ್ ಬಾಳ ಆಸೆ ಐತಿ. ನಾ ಅದನ್ ಮಾಡ್ಕೊಂಡ್ ಹೋಗ್ತೇನಿ, ನೀವ್ ನನ್ ದಾರಿ ಗಡ್ಡ ಬರ್ಬ್ಯಾಡ್ರಿ.
ಒಬ್ಬರ ಮನಿ ಮುರಿದ ನಾವು ಮನಿ ಮಾಡ್ಕೋತೀವಿ ಅಂದ್ರ ಅದ್ರ ಏನ್ ಖುಷಿ ಇರ್ತೈತಿ, ಏನ್ ನೆಮ್ಮದಿ ಇರ್ತೈತಿ? ಇನ್ನೊಬ್ರ ಕಣ್ಣೀರ್ ಹಾಕ್ಸಿರ್ತಿ, ಆ ಕಣ್ಣೀರ್ ಶಾಪ್ ನಮಗ್ ತಟ್ಟಿದ್ರ ಚಲೋ ಆಕೈತಿ ಮಾಡ್ಯಾನ.
ಏನ್ರಿ ನೀವ್ ಸತ್ ಹರಿಶ್ಚಂದ್ರ ಗತೆ ಬದುಕ್ತೇನೆ ಅಂತೀರಲ್ಲ, ಈಗಿನ ಕಾಲದಾಗ ಅವೆಲ್ಲ ನಡೀತಾವ ನಿಮಗ?
ಉಸುರು ಆದ್ಮ್ಯಾಗು ಹೆಸರು ಉಳಿಬೇಕ. ಸತ್ಯ ಹರಿಶ್ಚಂದ್ರ ಹೆಂಗ್ ನಿನ್ನ ಬಾಯಾಗ ಬತ್ತಲ್ಲ, ಅವನ ಹೆಸರು ಉಳ್ದಕ್ಕ ಇನ್ನ ತಕ ಮಂದಿ ಮಾತಾಡ್ತೈತಿ. ಹಂಗ ಬದುಕ್ಬೇಕ. ಹಂಗ ಬದುಕಿದಾಗ ನಾಳೆ ಸತ್ತಾಗ ನಾಲ್ಕಾರು ಮಂದಿ ಯಪ್ಪ ಚಲೋ ಇದ್ದಂತಾರ.
ಸತ್ತಾಗ ಮಾತಾಡಿದ್ರ ಅದೇನ್ರ ನಮಗ್ ಕೇಳ್ತೈತನ? ಇದ್ದಾಗ ಆರಾಮ್ ಜೀವನ ಮಾಡ್ಕೊಂಡಿರ್ಬೇಕ.
ಈಗ ಚಲೋನ ಐತಲ್ಲ ಜೀವನ. ನಿನ್ನ ಹೊಲ್ದಾಗ ಅದಕ್ಕೆ ಹಚ್ಚಿನೋ, ಇನ್ ಮತ್ತೊಂದ್ ಕಡೆ ಎಲ್ರ ಕೆಲ್ಸ ಕಳ್ಸಾಕತ್ತೀನೋ, ಆರಾಮ್ ನೆಳ್ಳಾಗ ಮನ್ಯಾಗ ಇರ್ತಿಲ್ಲ. ನಿನಗೇನ್ ಕಮ್ಮಿ ಮಾಡೀನಿ ಅಷ್ಟೇ ಹೇಳ.
ನಿಮ್ಮ ಮದಿವ್ಯಾಗ ಬಂದ್ಮೇಲೆ ಕರಿಮಣಿ ಮ್ಯಾಲ ಇದ್ದಕ್ಕಿ ಇದ ವಿಡಿಯೋ ಮಾಡ್ಕೊತ ಬಂಗಾರದ ತಾಳಿ ಮಾಡಿಸ್ಕೊಂಡೇನಿ. ಹಿಂಗ 2-3 ಲಕ್ಷ ರೂಪಾಯಿನೂ ಮಾಡಿ ಇಟ್ಕೊಂಡೇನಿ.
ಅದ್ರ ಪೂರ್ತಿ ನೀ ಶಾಣೆ ಇದಿ, ನನಗೂ ಖುಷಿ ಐತಿ. ಆದ್ರ ಮಂದಿ ಕಣ್ಣಾಗ ಕಣ್ಣೀರ್ ಹಾಕ್ಸೋದು ಯಾಕ ಚಲೋ ಅನ್ಸಲ್ಲ ನೋಡು. ವಿಡಿಯೋ ಮಾಡಿ ಯಾರು ಬೇಡ ಅಂದಾರ? ನಾ ಏನಾರ ಒಂದ್ ದಿವ್ಸ ನಿಂಗೆ ತಡ್ದೇನೇನ? ಆದ್ರ ಇದೇನ ಗೇಮ್ ಆಡೋದು ಅದು ಆಡೋದು ಅಂತೇಳಿ ಮಂದಿ ರೊಕ್ಕ ಹಿರ್ದಿರ್ದು ಕೊಡಾಕತ್ತಿಲ್ಲ, ಅದು ನಂಗೆ ಚಲೋ ಅನ್ಸಲ್ದು.
ಅಲ್ರಿ, ಅವ್ರ ಸೊಕ್ಕ ಹೆಚ್ಚಾಗಿ ಅವ್ರ ಆಡಿರ್ತಾರ, ನೀವ್ ಯಾಕೆ ಇಷ್ಟ ಮಾರ್ಗ ಆತೀರಿ?
ಊರಾಗ ಹೊಂಟ ಮ್ಯಾಗ ಅಶೋಕನ ಹೆಂಡತಿ ಸಂಗೀತನಿಂದ ನಾನು 1500 ರೂಪಾಯಿ ಹಾಳಾದಪ್ಪ ಅಂತೇಳಿ ಕೈ ಬಳ್ಳಿ ಏನ್ ಮಾಡಿ ಮಾತಾಡ್ತಾರಲ್ಲ, ಅಲ್ಲೇ ನಾ ಇದ್ದು ಸತ್ತಂಗ ಆಗ್ಬಿಡ್ತೀನಿ. ಅವ್ರ ರೊಕ್ಕ 1000 ಇರ್ಲಿ, 10,000 ಇರ್ಲಿ, 1 ರೂಪಾಯಿ ಇರ್ಲಿ, ರೊಕ್ಕ ರೊಕ್ಕನಲ್ಲ.
ವರ್ಷ ಪೂರ್ತಿ ಹೊಲ್ದಾಗ ದುಡಿತೀರಿ, ನಿಮ್ಮ ಕೈಯಾಗ 1 ಲಕ್ಷ ರೂಪಾಯಿ ಇದ್ದಿದ್ ನೋಡಿಲ್ಲ. ನಾ ವಿಡಿಯೋ ಮಾಡಕತ್ತೀನು ಒಂದ್ ವರ್ಷ ಆಗಿಲ್ಲ, ಆಗ್ಲೇ 3-4 ಲಕ್ಷ ರೂಪಾಯಿ ಇಟ್ಕೊಂಡೇನಿ.
ಎಲ್ಲಿಗೆ ಹತ್ತದ ಹತ್ತದ, ನಿನಗೆ ತಿಳಿಸಿ ಹೇಳೋಟ್ ದೊಡ್ಡವನು ನಾನಲ್ಲ, ಮನ್ಸಿಗೆ ಬಂದಂಗ ಮಾಡ.
ಹೋಗ್ರವ್ರಿ. ಅಯ್ಯೋ, ವಿಡಿಯೋ ಅರ್ಧನ ಆತವಾಗ್ಲೆ. ಹಾಯ್ ಫ್ರೆಂಡ್ಸ್, ಈ ಆಪ್ ಇಂದ ಯಾವ್ದೇ ತರಾನು ಮೋಸ ಇಲ್ಲ. ನೀವ್ ಆರಾಮ್ ಮನ್ಯಾಗ ಕುತ್ಕೊಂಡು ದುಡ್ಡು ಅರ್ನ್ ಮಾಡ್ಬೋದು. ನನ್ ಗಂಡನ್ ಮಾತ್ ಕೇಳಿದ್ರ ಇಂತ ಮನಿ ಕಟ್ಸೋದಾಗ್ತಿತ್ತನ? ಮಂದಿ ಏನ್ರ ಅನ್ಕೊಳ್ಳಿ, ಊರಾಗಿನ್ ಮಂದಿ ಮುಂದ ಹೌದ್ ನಂಗ್ ಮನಿ ಕಟ್ ತೋರಿಸ್ಬೇಕ್ ನಾ. ಮತ್ ಇನ್ನೊಂದ್ 2-3 ಪ್ರಮೋಷನ್ ಯಾವಾರ ಬಂದ್ರ ಮತ್ 60-70 ಸಾವಿರ ರೂಪಾಯಿ ಹಾಕೋವು, ಮತ್ ಕಟ್ಟಿಸ್ಬೋದು. ಅವ್ವಾ, ಎಷ್ಟ್ ಚಂದ ಆಗೇತಿ ಮನಿ. ನನ್ ಗಂಡ ಸಾಯೋ ಮಟ್ಟ ದುಡಿದ್ರು ಇಷ್ಟ್ ಚಲೋ ಮನಿ ಕಟ್ಸೋದ್ ಆಗ್ತಿರ್ಲಿಲ್ಲ. ವಾ, ಈ ರೂಮ್ ಎಷ್ಟ್ ಚಂದ ಆಗ್ಯದ. ಇವ್ರ ಕೋಣಿನ ಚಂದ್ ಮಾಡ್ಯಾರ, ನಾ ಹೇಳ್ದಂಗ ಕಟ್ಟ್ಯಾರ ನೋಡ್. ಸೆಲ್ಫಿ ತಕೊಂಡ್ಬಿಡನ್ ಪಟ್ಟನ್. ವಾ, ಲೊಕೇಶನ್ ಎಷ್ಟ್ ಚಂದ ಐತಿ, ಹೇಳ್ ಮಾಡಿಸ್ದಂಗ ಐತಿ ನೋಡ್. ಹಾದ್ಯಾಗ ಹೊಂಟ್ರ ಎಲ್ಲಾರ್ ಕಣ್ಣು ಕುಕ್ಕಬೇಕ. ಇಲ್ಲೊಂದ್ ಇನ್ನೊಂದ್ ಸೆಲ್ಫಿ ತಕೊಂಡ್ಬಿಡನ್. ಅದ್ರಕ್ಕೂ ಫಿಲ್ಟರ್ ಚೆನ್ನಾಗ್ ಬರತ್ತಿರಲ್ಲ. ಹಾಯ್ ಫ್ರೆಂಡ್ಸ್, ಈ ಗೇಮ್ ಇಂದ ನೀವು ಮನ್ಯಾಗ ಕುತ್ಕೊಂಡ್ ಆರಾಮಾಗಿ ಮನಿ ಅರ್ನ್ ಮಾಡ್ಬೋದು. ಅದ್ ಹೆಂಗಂತಂದ್ರ ನಾ ಹೇಳ್ಕೊಡ್ತೇನೆ ನೋಡ್ರಿ.
ನೋಡ್ರಿ, ಇಷ್ಟೆಲ್ಲ ಹೇಳಿದ್ನಲ್ಲ, ಹಿಂಗ್ ಮಾಡಿ ನೀವ್ ಆರಾಮಾಗಿ ಹಣ ಗೆಲ್ಬೋದು.
ಲೇ, ಒಬ್ಬೊಬ್ಬಕನೇ ಫೋನಾಗ ಏನ್ ಮಾತಾಡಕತ್ತಿ? ಹಣ ಗೆಲ್ಬೋದು, ದುಡ್ಡು ಗೆಲ್ಬೋದು, ಒಟ್ಟ ಯಾವ ನೋಡ್ತೇವ ಫೋನ್ ಹಿಡ್ಕೊಂಡು ನಿಂತ್ ಬಿಡ್ತಿ.
ಅಯ್ಯ
ಏನ್ರ ಮಾಡಕತ್ತಿ ಅದ್ರಾಗ?
ಅಯ್ಯ, ನಾ ಪ್ರಮೋಷನ್ ವಿಡಿಯೋ ಮಾಡಾತೇನ್ರಿ.
ಹಂಗಂದ್ರೆ ಏನ? ಹಂಗ ಮಾಡಿದ್ರೆ ಏನ್ ಬರ್ತದ ನಿನಗ?
ನಿಮಗ್ ಗೊತ್ತೇನ್ರಿ, ಹಂಗ್ ಮಾಡಿದ್ರ ಕಂಪ್ನಿಯವರು ರೊಕ್ಕ ಕೊಡ್ತಾರ.
ದುಡ್ದು ರೊಕ್ಕನ ಉಳ್ಯಾಕ್ತಾ ಇರಿಲ್ಲ ಅಂತದ್ರಾಗ ಸುಮ್ ಸುಮ್ನ ಖಾಲಿ ಅವ್ರ್ಯಾಕ ರೊಕ್ಕ ಕೊಡ್ತಾರ? ಹುಚ್ಚಿಗೆ ಚದಿಯನ?
ನಿಮಗ್ ಗೊತ್ತಿಲ್ರಿ, ನಾ ಹಿಂಗ್ ಪ್ರಮೋಷನ್ ವಿಡಿಯೋ ಮಾಡ್ ಹಾಕ್ತೇನಲ್ಲ, ನನಗ ಸಿಕ್ಕಾಪಟ್ಟೆ ಫಾಲೋವರ್ಸ್ ಅದಾರ. ಅದನ್ನ ಅವ್ರ್ ನೋಡಿ ಅವ್ರು ಗೇಮ್ ಮಾಡ್ತಾರ, ಅವ್ರಿಗೂ ಲಾಭ ಆಕೇತಿ, ನನಗೂ ಲಾಭ ಆಕೇತಿ.
ನಿನ್ ವಿಡಿಯೋ ಚಂದ ಅದಾವ ಅಂತೇಳಿ ಮಂದಿ ನಿನಗ ಅದು ಇದು ಲೈಕ್ ಮಾಡಿರ್ತಾರ, ಇಷ್ಟಪಟ್ಟಿರ್ತಾರ. ಅಂತದ್ರಾಗ ನೀ ಮಂದಿ ಮೋಸ ಮಾಡ್ದಂಗ ಅನ್ಸೋದಿಲ್ಲ ಆಯ್ತಾ?
ಅಯ್ಯ, ಮಂದಿ ಹಾಳಾಗ್ ಹೋಗ್ಲಿರಿ, ನಮಗ್ 10-20 ಸಾವಿರ ರೊಕ್ಕ ಬರ್ತಾವಲ್ಲ ಸಾಕ.
ಒಬ್ಬರ ಜೀವ ಮರ ಮರ ಮನಗಿಸಿ ನೀರ್ ರೊಕ್ಕ ಮಾಡ್ತಂದ್ರ ಆ ರೊಕ್ಕ ನೀನ್ ಉಳಿತಾವೇನ? ಹರಾಮ್ ಅಂದ್ ರೊಕ್ಕ ಹರಾಮ ಹೋಗು. ಇದು ಯಾಕೋ ನಂಗೆ ಚಲೋ ಅನ್ಸೋಲ್ ನೋಡ.
ಹಿಂಗ್ ಮಾಡಿನ ನೀವ್ ಇಲ್ಲೇ ಇದ್ದೀರಿ, ನನ್ ನೋಡ್ರಿ ಹೆಂಗದನಿ.
ನಿನಗ ಈಗ ತಿಳಿದಿಲ್ಲ, ನಿನ್ ವಿಡಿಯೋ ನೋಡ್ತಾರಲ್ಲ ಮಂದಿ, ಅವ್ರ ನಾಳೆ ಏನ್ರ ಮೋಸ ಆಗ್ಬೇಕು, ಅವಾಗ ಮನಿ ತಕ ಬಂದ್ ಜಗಳ ತೆಗಿತಾರಲ್ಲ, ಅವಾಗ ಬರ್ತಾ ಕುತ್ತಿಗೆ ನಿನಗ.
ನಮ್ ವಿಡಿಯೋ ನೋಡೋರ್ ಎಲ್ಲೆಲ್ಲೋ ಇರ್ತಾರ, ಅವ್ರ ಯಾಕ್ ನಮ್ಮ ಮನಿ ಮಠ ಬರ್ತಾರ?
ಏನ ನಿನ್ ವಿಡಿಯೋ ನೋಡ್ತಾರ ಅಂದ್ ಬಳಕ ನಿನ್ ಪತ್ತ ತಿಳ್ಕೊಂಡ್ರೆ ಅದನ್ನ ಇದ ಊರಕ್ಕಿ, ಇದ ಜಿಲ್ಲಾದಕ್ಕಿ, ಇದ ಹಳ್ಳಿ ಅಕ್ಕಿ ಅನ್ನೋದೆಲ್ಲ ಗೊತ್ತಾಕ್ಕದ. ಇದೆಲ್ಲ ಮಾಡಕ್ ಹೋಗ್ಬೇಡ. ಸುಮ್ ತನಗ ಮನ್ಯಾಗಿರೋ ತಟ್ಟನ ಹಾಕತಿ ನಂಗ. ನಿಂಗ್ ದುಡಿದಾಲಿಕೆ ಹೇಳ, ನಾ ದುಡ್ಡು ಸಾಕ್ತೀನಿ.
ಅಯ್ಯ, ನೀವ್ ದುಡೆ ದುಡ್ಡ ಬೆಳಗ್ಗೆ ಸಂಜೆಗೆ ಆಗುದಿಲ್ಲ. ಮತ್ತ ನಾನ್ ಮನಿ ಕಟ್ಬೇಕು, ಕಾರ್ ತಗೋಬೇಕು, ಇವೆಲ್ಲ ಕನಸು ಯಾವಾಗ ಈಡೇರ್ಸೋರ್ ನೀವು?
ಏ, ಇರಾಕ್ ಚಾಟ್ ಐತಲ್ಲ, ಅದು ಖುಷಿ ಪಡು. ಹಿಂಗ ಬಂದ್ ರೊಕ್ಕದ್ಲೆ ಮನಿ ಕಟ್ಟಿಸ್ತೀನಿ, ಕಾರ್ ತಗೋತೀನಿ ಅಂದ್ರ ಅವ್ ಕನಸ್ ಕನಸಾಗಿ ಉಳಿತಾವ. ನನಸಾಗ್ಬೇಕಂದ್ರ ಮೈ ಮೂರ್ ದುಡಿಬೇಕ.
ನಿನ್ನೆಂತ ಕಟ್ಕೊಂಡಿನಿ ಅವಾಗಿನ್ ನೋಡಕತ್ತೇನಿ, ನೀ ಮನಿ ಕಟ್ಸೋದು ಅಷ್ಟಾಗೈತಿ.
ಬರೇ ಒಟ ಒಟ ಒದ್ರದಾತ. ಇವತ್ತಲ್ಲ ನಾಳೆ ಹೊಲ ಬೆಳೀಲಿ, ಅವಾಗ ಮನಿ ಕಟ್ಟಿಸಿ ತೋರಿಸ್ತೀನಿ. ಇದೆಲ್ಲ ಚಲೋ ಅಲ್ಲ ನೋಡು.
ನಿಮ್ದಿರೋದ ಬಿಡ್ರಿ. ಈಗ ನೋಡಿದ್ರಲ್ರಿ, ನೀವು ಹಿಂಗ ಆಟಾಡಿ ಆರಾಮ್ ಹಣ ಗೆಲ್ರಿ. ಈ ಲಿಂಕ್ ನಾ ಬಯೋನ ಕೊಟ್ಟಿರ್ತೇನಿ, ಹೋಗಿ ಈಗ ಪಟ್ಟನ ನೋಡ್ರಿ.
ಇವನು ಹೊಲಕ್ಕೆ ಹೋಗಿ ಹೋಗಿ ಬ್ಯಾಸರ ಆಕೈತಿ. ನಾನು ಹೆಂಡ್ತಿ ಅದೊಂದು ಫೋನ್ ಕೊಡಿಸ್ಕೊಟ್ಟಿದ್ರೆ ಏನು ತಿಳಿದಿಲ್ಲ ಬಿಡಿದ್ರೆ. ಯೂಟ್ಯೂಬ್ದಾಗ ಯಾವ್ರ ನಾಟಕ ಡೊಳ್ಳಿನ ಪದ ಕೇಳ್ದಾಗೈತಿ, ವಾರ್ತಾರ ಕೇಳೋಣ ಮರ. ಹೆಂಗೆ ಹಚ್ಚೋದು ಇದನ್ನ? ಹಾಂ, ಹತ್ತಲ್ಲ.
ನೀವು ನೋಡ್ತಾ ಇದ್ದೀರಾ ನ್ಯೂಸ್ 18, ನಾನು ಚೇತನ್ ಹೂಗಾರ್. ನೀವೇನಾದ್ರೂ ಆನ್ಲೈನ್ ಗೇಮ್ ಆಡ್ತಾ ಇದ್ರೆ ದಯವಿಟ್ಟು ಇಲ್ಲಿ ಗಮನಿಸಲೇಬೇಕು. ಯಾಕಂದ್ರೆ ಮೊಬೈಲ್ ನಲ್ಲಿ ಆನ್ಲೈನ್ ಗೇಮ್ ಆಡ್ತಿದ್ದೀರಾ ಅಂತವರಿಗೆ ಇದು ಬಿಗ್ ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಆನ್ಲೈನ್ ಗೇಮ್ ಜೀವನ ಮತ್ತೆ ಜೀವ ಎರಡನ್ನೂ ಕೂಡ ಹಾಳು ಮಾಡುತ್ತೆ. ಈ ರೀತಿಯಾದಂತಹ ಒಂದು ಮಾಹಿತಿ ಸಿಗ್ತಾ ಇದೆ.
ಮೊಬೈಲ್ ನಲ್ಲಿ ಆನ್ಲೈನ್ ಗೇಮ್ ಆಡ್ತಿದ್ದೀರಾ? ದಯವಿಟ್ಟು ಈ ಸ್ಟೋರಿಯನ್ನ ನೀವು ನೋಡ್ಲೇಬೇಕು. ಆನ್ಲೈನ್ ಗೇಮ್ ಜೀವನ ಮತ್ತೆ ಜೀವ ಎರಡನ್ನು ಕೂಡ ಹಾಳು ಮಾಡುತ್ತೆ. ಆನ್ಲೈನ್ ಗೇಮ್ ಹುಚ್ಚಿಗೆ ಬದುಕನ್ನೇ ಕಳ್ಕೊಂಡಂತ ಕತೆ ಇದು. ಆನ್ಲೈನ್ ಗೇಮ್ಗೆ ಅಬ್ಬಬ್ಬ ಅಂದ್ರೆ ನೀವು ಎಷ್ಟು ಖರ್ಚು ಮಾಡಬಹುದು, ಎಷ್ಟು ಅಲ್ಲಿ ಇನ್ವೆಸ್ಟ್ ಮಾಡಬಹುದು.
ಏ ಸಂಗೀತ, ಏ ಸಂಗೀತ, ಬಾಲೆ ಲಘು ಬಾಲೆ.
ಇಲ್ಲಿ 100, 1000, ಹೆಚ್ಚೆಚ್ಚು ಲಕ್ಷದವರೆಗೂ ಕೂಡ ಆದ್ರೆ ಬರೋಬ್ಬರಿ 65 ಲಕ್ಷ ಹಣವನ್ನ ಕಳ್ಕೊಂಡಂತಹ ವ್ಯಕ್ತಿ ಜೀವವನ್ನೇ ಬಿಟ್ಟಿದ್ದಾನೆ. ನಂಬಿದ್ರೆ ನಂಬಿ, ಬಿಟ್ರೆ ಬಿಡಿ, ಇದು ಸತ್ಯದ ಸುದ್ದಿ. ವಿಜಯ್
ಏ ಎಷ್ಟೊತ್ತು ಮಾಡ್ತಿ ಬಾಲೆ ಇಲ್ಲಿ?
ಆನ್ಲೈನ್
ಇಲ್ಲಿ ಏನ್ ಮಾಡ್ ನೋಡ್ಬಾ ವಾರ್ತದಾಗ ಬಂದ್ರ ಬಾ ಲಘು.
ಬರ್ದಿಟ್ಬಿಟ್ಟು ಆ
ಅಯ್ಯ, ಯಾಕ ಏನಾತು? ಯಾಕಷ್ಟು ಒದ್ರಾಕತ್ತೀರಿ?
ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ
ಏ ಬಾಲೆ, ಈ ವಾರ್ತಾದಾಗ ಏನ್ ಮಾಡ್ ನೋಡ್ ಬಾಲೆ, ಬಾಲೆ.
ಏನಾತು? ಯಾಕಷ್ಟು ಒದ್ರಾಕತ್ತೀರಿ ಅವಾಲಿಂದ?
ಏ ಬಾಯ್, ಫೋನ್ಯಾಗ ಏನ್ ಮಾಡ್ ನೋಡ್ ಬಾಲೆ.
ಏನದ ಫೋನ್ನಾಗ?
ಕುಂದ್ರೆ ನೋಡಿಲಿ, ನೀನ್ ಫೋನ್ಯಾಗ ಮಾಡ್ತಿಲ್ಲ, ಗೇಮ್ ಆಡ್ರಿ ಆಟ ಆಡ್ರಿ ಅಂತೇಳಿ. ಅದಕ್ಕೊಬ್ಬ 65 ಲಕ್ಷ ರೂಪಾಯಿ ಕಳ್ಕೊಂಡಂತ, 65 ಲಕ್ಷ ರೂಪಾಯಿ ಹಾಳ ಹೋಗ್ಲಾಕ ತನ್ನ ಜೀವನ ಕೊಟ್ಟಾನಂತ ನೋಡಿಲಿ.
ಏ ಅವೆಲ್ಲ ಸುಳ್ಳು ಇರ್ತಾವ್ ಬಿಡ್ರಿ, ನಮ್ ಕಡೆ ಎಲ್ಲ ಅವೆಲ್ಲ ಬೆಂಗಳೂರ್ ಕಡೆ ಆಗವು.
ಇವತ್ತು ಬೆಂಗಳೂರ್ ಕಡೆ ಆಗಿದ್ದು ನಾಳೆ ನಮ್ ಕಡೆ ನಮ್ ಊರಾಗ ಆತಂದ್ರ ಏನ್ ಮಾಡ್ತಿ? ಸ್ವಲ್ಪ ಸುಧಾರಿಸೋತ್ ಹೇಳಾಕತ್ತಿ ನಿನಗ.
ನಿಮ್ ಮಾತಿನ ಪ್ರಕಾರ ಮನಿ ಮಠ ಬಂದಿ ಲಕ್ಷ್ಮಿನ ವಾಪಸ್ ಕಳ್ಸ್ಬಿಡೋದನ?
ಸಾಯೋರು ಇಂಥ ಆಟ ಆಡಿ ಸಾಲ ಹೆಚ್ಚಾಗಿ ಸಾಯಕತ್ತಾರ. ಅಂತದ್ರಾಗ ನಿಂದ ನಿನಗ ಹೆಚ್ಚಾತಂದ್ರ ಏನ್ ಬೇಕಾದ ಮಾಡು. ಇವತ್ತಿದು ಟಿವ್ಯಾಗ ಬಂದಿದ್ದ, ನಾಳೆ ನೀನು ಟಿವ್ಯಾಗ ಬರಂಗ ಆಗ್ಬಾರ್ದು ನೋಡು. ಯಾಕಂದ್ರ ಅವ್ರು ನಮ್ಮ ಊರವ್ರಾದ್ರು ನಮ್ಮ ಮಾತಿ ತಿಳ್ಕೊಂಡು ಹೋದ್ರು. ಬೇಲೂರವ್ರು ಯಾರ ನಿನ್ನ ಹೆಸರು ಬರ್ದಿಟ್ಟು ಸತ್ರ ಅಂದ್ರೆ ಏನ್ ಮಾಡ್ತೀಯ ಅವಾಗ?
ನೀವ್ ಸುಮ್ನ ಅದನ್ನ ಇದನ್ನ ಹೇಳಿ ನನ್ ಎದಿ ಓಡಿಸ್ಬೇಡ್ರಿ, ನಮ್ ಕಡೆ ಅಂತವೆಲ್ಲ ಆಗಂಗಿಲ್ಲ.
ನಾಳೆ ಏನಾರ ಮನಿತಕ ಬಂದ್ರ, ಯಾರ ಜಗಳಕ್ ಬಂದ್ರ ಒಂದ್ ಮಾತು ತುಟಿ ಪಿಟಕನಲ್ ನೋಡ ನಾನು. ಒಟ್ಟ ಮಾತು ಕೇಳಕ್ ಒಲ್ಲೆ ಅಂತಿಲ್ಲ.
ಒಂದ್ ಸ್ವಂತ ಮನಿ ಆಗಮಟ ನನ್ನ ಮಾತ್ ನಾನ ಕೇಳಂಗಿಲ್ಲ.
ಏನ್ ಬೇಕಾದ ಮಾಡ, ಸಾಕಾಯ್ತು ನನಗಂತ್ರು.
ಯಾವ್ದ ಫೋನ್ಯಾಗ ಬಂತಂತ ಇವ ನನ್ನ ಹೆಸರ್ಲೆ ಹೋಗಿ ಒದ್ರಾಡ್ತಾನ.
ಲೇ, ನನ್ ತೆಕ್ರ 1 ರೂಪಾಯಿ ಇಲ್ಲ, ಅಟ್ ದೊಡ್ಡ ಮನಿ ಕಟ್ಸಾಕತ್ತಿ. ನಾಳೆ ಮನಿ ಏನಾರ ನಡ್ಬರಕ್ ನಿಂತಂದ್ರ ನೋಡೋರ್ ಮುಂದ್ ನಮ್ಗ ನಗ್ಗಿಡಾದಂಗಲ್ಲ.
ನೀವ್ ಒಂದ್ ರೂಪಾಯಿನ ಹಾಕ್ಬೇಡ್ರಿ, ಎಲ್ಲಾ ನಾನ್ ನೋಡ್ಕೋತೇನಿ. ನಾ ಇರೋ ಮಟ್ಟ ಎದಕ್ ಚಿಂತೆ ಮಾಡ್ತೀರಿ ನೀವ್?
ನಿಂದರ ಎಷ್ಟ್ ದಿನ ಆಗುದ? ಆ ಕಂಪ್ನಿ ಅನ್ನೋದು ಏನ್ರ ಬಂದ್ ಬಿತ್ತಂದ್ರ ಅಸಹ್ಯದಾಗದಲ್ಲ ಊರಾಗ.
ಅದಕ್ಕ ಬಡ್ಕೊಳದ್ ನಿಮಗ. ಯಾವಾಗ ಪ್ರಮೋಷನ್ ಬರ್ತಾವಲ್ಲ ಸುಮ್ನ ಪ್ರಮೋಷನ್ ಮಾಡಿ ಇಟ್ಕೊಂಡ್ಬಿಡಣ.
ಏನ್ ಮಾಡ್ತಿ ಮಾಡ, ಬ್ಯಾಡ ಅಂದ್ರ ದೊಡ್ಡ ದೊಡ್ಡ ಮನಿ ಕಟ್ಸಾಕತ್ತಿ, ಏನ್ ಹಾಕೋದನು ಬಾ.
ಏನ್ ಅಶೋಕ, ನಿನ್ ಹೆಂಡತಿ ಮಾಡಿದ ರೊಕ್ಕದ ಹೊಸ ಮನಿ ಕಟ್ಸಾಕತ್ತಿ, ನಮ್ಮಂತರ ಹಾಳ ಅದ್ರ ಆಗೋಲ್ಲಕ್ಕ.
ನಾವೇನ್ ನಿಮ್ ಗತೆ ಖಾಲಿ ಕೂತಿಲ್ಪ, ತಲಿ ಓಡ್ಸಿ ಸಂಸಾರ ಮಾಡಾತೇವಿ.
ಎಷ್ಟ್ ತಲೆ ಓಡಿಸಿ ಜೀವನ ಮಾಡ್ತಾರ ಅನ್ನೋದು ಗೊತ್ತದವ ನಮಗ.
ಇನ್ನೊಬ್ರ ಬಗ್ಗೆ ಮಾತಾಡಿದ್ರ ಜೀವನ ದಂಡಿಗೆ ಹತ್ತದತ್ ಮಾಡ್ರೇನ? ಒಂದು ದಿನ ನೀವಿಬ್ರು ಬಿದ್ದ ಕಡ್ಡಿ ಎತ್ತಿಟ್ಟಿದ್ ನಾನು ನೋಡಿಲ್ಲ. ಅಂತದ್ರಾಗ ನಾನು ಹೆಂಡ್ತಿ ಏನ್ ಯಾಕೆ ಮಾಡೋಲ್ಲ, ಯಾಕೆ ವಿಡಿಯೋ ಮಾಡಿ ಏನಾರ ಮಾಡಿ ಚಂದ ಒಂದು ಮನಿ ಕಟ್ಸಾಕತ್ತಾಳ. ಅದು ನೋಡಿ ಖುಷಿ ಪಡ್ರಿ, ಹಿಂಗೆ ಚುಚ್ಚು ಮಾತಾಡಬೇಡ್ರಿ.
ನಿಮಗ್ ಹೇಳಿದ್ನಲ್ರಿ ಮಂದಿ ಮಾತಾಡೋರಂತ, ಖಾಲಿ ಕುತ್ಕೊಂಡ್ ಮಾತಾಡೋರ ಇವ್ರು. ನಡ್ರಿ ಹೋಗೋಣ.
ಮಾಡ್ರಿ ಮಾಡ್ರವ, ಎಷ್ಟು ದಿನ ನಿಮ್ದು ಚಂದ ನಡಿತೈತಿ ಅಂತ ನಾವು ನೋಡ್ತೀವಿ.
ಒಂದ್ ಮಾತ್ ಹೇಳ್ತೇನ್ ಕೇಳ್ರಿ, ಒಂದ್ ದುಡದ್ ಬದುಕ್ಬೇಕ, ಇಲ್ಲ ತಲಿ ಓಡ್ಸ್ ಬದುಕ್ಬೇಕ. ಇವ್ರ ಹತ್ರ ಏನ್ ಮಾತಾಡೋದ, ನಡ್ರಿ. ರೀ ರೀ ರೀ, ಒಂದು ಪ್ರಮೋಷನ್ ವಿಡಿಯೋ ಬಂದೈತಿ, ಸ್ವಲ್ಪ ನಾ ಚಂದ್ ಕಾಣ್ಬೇಕಲ್ಲ, ಸ್ವಲ್ಪ ಫೋನ್ ಹಿಡ್ಕೋರಿ, ವಿಡಿಯೋ ಮಾಡ್ತೇನಿ.
ಏನ? ಏ ನನಗೇನು ಬರ್ಬೇಕಾ ಫೋನ್ ಹಿಡಿದು ಫೋಟೋ ತೆಗೆದು? ನಂಗೆ ಗೊತ್ತಾಗಲ್ಪ, ಯಾಕಂದ್ರೆ ಅದ್ರ ಮಾತು ನೀ ಬೈತಿ.
ಒಟ್ಟು ಬ್ಯಾಸರ ಮಾಡ್ಕೋತೀರಿ ನೋಡ್, ನಾ ಪೂರ್ತಿ ಕಾಣಂಗ ಚಂದ್ ಕಾಣಂಗ ಹಿಡೀರಲ್ಲ ಒಂದ್ ಸ್ವಲ್ಪ.
ಆಯ್ತಲ್ಲ, ಆ ಕಡೆ ಬಾ.
ತಗೋರಿ.
ಚಂದ ನಕ್ಕೋತ್ ನಿಂದ್ರ. ಏ ಇದ್ರ ನಾನೇ ಕಾಣಕತ್ತೀನಿ, ನೀ ಕಾಣಂಗ ಇಟ್ಕೊಡ್ಬಾ.
ಸೆಲ್ಫಿ ಕ್ಯಾಮ್ರಾ ಆನ್ ಮಾಡಿರಿ, ಬ್ಯಾಕ್ ಕ್ಯಾಮ್ರಾ ಆನ್ ಮಾಡ್ರಿ.
ಬಾ, ನೀನೇ ಇಟ್ಕೊಡ್ಬಾ. ಹಾ ಹಾ, ಈಗ ಕಾಣಕತ್ತಿ.
ಈಗ ಕಾಣ್ಸಾತ್ನ? ಹಾ.
ನೀ ಚಂದ ಕಾಣ್ಲಿ ಬಿಡ್ಲಿ, ನಂಗೆ ಭಯ ಕೊಡ್ಬೇಡ ಆಮ್ಯಾಗ. ಇದು ಕೆಂಪಂದ್ ನೋಡ್ಲೇನ?
ಹಾ, ಅದ್ನ ಹೊಡಿಬೇಕು.
ಮಾತಾಡ ಮಾತಾಡ.
ಹಾಯ್ ಹಲೋ ನಮಸ್ಕಾರ. You app ಒಳಗ ಒಂದು ಗುರೂಜಿದ್ದು, ನೀವ್ ಏನ್ ಬೇಕಾದ್ರೂ ನಿಮ್ ಪ್ರಾಬ್ಲಮ್ ಅವ್ರ ಹತ್ರ ಶೇರ್ ಮಾಡ್ಬೋದು. ಕೆಳಗ ಒಂದ್ ನಂಬರ್ ಕೊಟ್ಟೇನಿ, ಅವರಿಗೆ ಕಾಲ್ ಮಾಡ್ರಿ.
ಮುಗಿತಾ?
ಹಾ, ಕಟ್ ಮಾಡ್ರಿ.
ಬಂದ್ ಮಾಡ್ಲಾ?
ಹಾ,
ನೀನೇ ಬಂದ್ ಮಾಡ್ಕೊ.
ಚಲೋ ಮಾಡಿರಿಲ್ಲ,
ನೋಡ
ತಲಿನ ಕಟ್ ಮಾಡಿರಲ್ರಿ ನಂದು.
ದನಿ ಕೇಳಿದ್ ಸಾಕ್ ಬಿಡು.
ಹಿಂಗ್ ಮಾಡಿದ್ರ ನಾವ್ ಮನಿ ಕಟ್ಟೋದಾಗೋದಿಲ್ಲ. ಈಗ ಚಂದ್ ಮಾಡಿದ್ರ ನಾ ಮನಿ ಪೂರಾ ಕಟ್ಟಿಸ್ತೇನೆ.
ನೀನ ಇಟ್ಕೊಡು.
ಹಿಂಗ್ ಹಿಡ್ಕೋರಿ.
ಈಗ ಮಾತಾಡ ಬರಬ್ಬರಿ.
ಹ್ಮ್ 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 ಹಾ ಹೊಡಿ.
ಹಾ, ಚಲೋ ಮಾಡ್ಲಾ? ಮತ್ತ ಅದ ಹೊಡ್ಲಿ ಕೆಂಪಂದ. ಮಾತಾಡ.
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್. ಈಗ ಏನಾರ ನೀವು ಗುರುಜಿ ಹತ್ರ ಡೈರೆಕ್ಟ್ ಆಗಿ ಮೀಟ್ ಮಾಡೋದ್ ಆಗಕತ್ತಿಲ್ಲ ಅಂದ್ರ ಕೆಳಗೊಂದ್ ನಂಬರ್ ಕೊಟ್ಟೇನಿ, ಡೈರೆಕ್ಟ್ ಆಗಿ ಅವರಿಗೆ ಹೋಗಿ ಕಾಲ್ ಮಾಡಿ ನಿಮ್ದೇನ ಪ್ರಾಬ್ಲಮ್ ಇದ್ರು ಅವ್ರು ಸಾಲ್ವ್ ಮಾಡ್ತಾರ.
ಬಂದ್ ಮಾಡ್ಲಿ.